ಅಂತವರು. ಇವರಿಗೆ ಈ ಎರಡೂ ಮಹಾಸಭಾದ ವತಿಯಿಂದ ಹಾಗೂ ಭಗೀರಥ ಟ್ರಸ್ಟ್ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರಿ, ಇವರು ಪ್ರಸಿದ್ಧ ಲಾಯರ್, ಅಡ್ವೊಕೇಟ್ ಅದರ. ಇವರಿಗೆ ಚಪ್ಪಾಳೆ ಮೂಲಕ ಎಲ್ಲರೂ ಇವರಿಗೆ ಅಭಿಮಾನವನ್ನು ಸೂಚಿಸೋಣ. ಧನ್ಯವಾದಗಳು ಸರ್. Thank you sir. ಧನ್ಯವಾದಗಳು.
ಬರ್ತಕ್ಕಂಥ serial number 109, doctor Shivaraj, MS PhD. Next 110 Ramesh ready ಇರಬೇಕು. ರಮೇಶ್, MBBS MS.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶಿವರಾಜ್ ಅಶೋಕ್ ಪಾಟೀಲ್. ನಮ್ಮ ಊರು ಗೋಕಾಕ್, ಅದ್ರ ಪಕ್ಕ ಕೌಜಲಗಿ. ನಮ್ಮ ವಿದ್ಯಾಭ್ಯಾಸ MSc Physics, PhD, KSET qualified. ಪ್ರಸ್ತುತ ಗೋಕಾಕ್ ನಗರದ JSS ಕಾಲೇಜಿನಲ್ಲಿ ಲೆಕ್ಚರರ್ ಆಗಿದ್ದೇನೆ. ನಮ್ಮದು 6 ಎಕರೆ ಹೊಲ, ಎರಡು ಮನೆ ಇದೆ. ನಾವು ಇಬ್ಬರು ಸಹೋದರರು. ಒಬ್ಬರು ಸಿದ್ದಾರೂಢ ಪಾಟೀಲ್ ಅಂತ MCA ಆಗಿದೆ. ಪ್ರಸ್ತುತ ಬೆಂಗಳೂರಿನಲ್ಲಿ ವರ್ಕ್ ಮಾಡ್ತಿದ್ದಾರೆ. ನಾನು ಗೋಕಾಕ್ನಲ್ಲಿ ವರ್ಕ್ ಮಾಡ್ತಿದ್ದೇನೆ. ಧನ್ಯವಾದಗಳು.
Thank you sir, ಸರಿಯಾದ ಮಾಹಿತಿಗಾಗಿ ಧನ್ಯವಾದಗಳು. ರಮೇಶ್ ಅವರು ಮಾತಾಡೋದಿದೆಯಾ? ಮಾತಾಡಿ. ರಮೇಶ್ ಅವರಾ? ಸರ್, ಒಂದು ನಿಮಿಷ. ರಮೇಶ್ ಅವರ ತಾವು? ಓಕೆ, ಈಗ ಸೀರಿಯಲ್ ನಂಬರ್ 110, ಸ್ವಲ್ಪ ಕನ್ಫ್ಯೂಸ್ ಆಯ್ತು. 110 ರಮೇಶ್. ರಮೇಶ್ ಬಯೋಡಾಟಾದ ಮಾಹಿತಿಯನ್ನು ನೀಡ್ತಾರೆ. Serial number 110.
Doctor Ramesh Chandrashekhar Hulkundu, MBBS MS in ophthalmologist. ಇವರು ನಮ್ಮ ಅಣ್ಣನ ಮಗ. ನಾವು ಮೂಲತಃ ತುಕಾಟಿ ಊರವರು, ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕು. ನಮಗೆ MBBS qualified ಸಿಕ್ಕಂದ್ರೆ ಅನುಕೂಲ ಆಗ್ತಿತ್ತು. ಇಲ್ಲೇ ಹೋದರೆ BMS, MD ಅವರಿದ್ದರೂ ಚೆನ್ನಾಗಿರ್ತದೆ. ಒಟ್ಟು ಸುಸಂಸ್ಕೃತ ಮಾಡ್ಕೊಂತ ಬಂದರೆ ಸಾಕು.
ಎಕ್ಸ್ಪೆಕ್ಟೇಷನ್ ಏನಾದ್ರು ಇದೆಯಾ? ದಯವಿಟ್ಟು.
ಇಲ್ಲ ಸರ್, ಇಲ್ಲ ಸರ್, ಎಕ್ಸ್ಪೆಕ್ಟೇಷನ್ ಏನಿಲ್ಲ ಸರ್. ನಾವು ಒಳ್ಳೆ ಗುಣಕ್ಕೆ ಆದಷ್ಟು ಬಡತನದಿಂದ ಬಂದಂತ ಹೆಣ್ಮಕ್ಳಿದ್ರೆ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ sir.
Thank you sir, thank you. ಒಳ್ಳೆ ಮಾತಾಡಿದ್ರಿ, ಧನ್ಯವಾದಗಳು ತಮಗೆ. ಇದೀಗ 111 ಅಕ್ಷಯ್ ಪಟ್ಯಾಳ್. ಬನ್ನಿ ಸರ್. ಅಕ್ಷಯ್ ಎನ್ ಪಟ್ಯಾಳ್, ಬನ್ನಿ ಸರ್, ತಮಗೆ ಸ್ವಾಗತ. ಜೊತೆಗೆ ಇನ್ನೊಂದು ಅಶ್ವಿನಿ ಬಿ ಪಟ್ಯಾಳ್ ಅವರು ರೆಡಿ ಇರಬೇಕು, ಮುಂದೆ ಬಂದು ಕುತ್ಕೋಬೇಕು. 112.